ಜಾಗ ಕೊಡ್ದಾನೇನೆ ಅವಾಗ್ಲೇನೆ ಇದ್ ಮಾಡಿದಿದ್ರೆ ಆಗಿರೋದು. ಇವಾಗ ಅವ್ರ ತಂದೆನೂ ಫಿಲಮ್ ಇದ್ರಲ್ಲೇ ತಾನೇ ಬಂದಿರೋದು ಮುಂದಕ್ಕೆ. ಮತ್ತೆ ಅವಾಗ ಅವರೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ ಅವರು ಇವಾಗ ಇಲ್ಲಿ ಮಣ್ಣು ಮಾಡೋಕ್ಕೆ ಜಾಗ ಕೊಟ್ಟು ಎಲ್ಲ ಇದ್ ಮಾಡಿರೋದಲ್ವಾ? ಮತ್ತೇನಕ್ಕೆ ಇವಾಗ ಈ ತರ ಅವ್ರ ಮಕ್ಳು ಮಾಡ್ತಾವ್ರೆ? ಒಂದ್ ಅಭಿಮಾನ ಅನ್ನೋದೇ ಇಲ್ವಾ ಮೇಡಮ್? ಒಂದ್ ನ್ಯಾಯ ಅನ್ನೋದೇ ಇಲ್ವಾ? ಹಂಗಾದ್ರೆ ಏನಕ್ಕೆ ಈ ತರ ಮಾಡ್ತಾರೆ? ಅಂದ್ರೆ ಯಾರಿಗೂ ಕೆಲಸ ಕಾರ್ಯ ಇಲ್ವಾ? ಎಲ್ಲಾರ್ಗು ಪ್ರೀತಿ ವಿಶ್ವಾಸ ಇರೋದಕ್ಕೆ ಇಲ್ಲಿಗೆ ಬರೋದು ಹುಡಿಕೊಂಡು ಹಿಂಗಾಗಿದೆ ಅಂತ. ಎಲ್ಲಾರ್ಗು ಒಂಥರ ನ್ಯಾಯ, ಇವ್ರಿಗೆ ಒಂಥರ ನ್ಯಾಯ ಅಂದ್ರೆ ಸತ್ತಾಗ್ಲೂ ಇವ್ರಿಗೆ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಬದುಕಿದಾಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತಾಗ್ಲೂ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಯಾರ್ಗ್ ಹೋಗ್ ಕೇಳ್ಬೇಕಿದೆಲ್ಲ?
ಅಟ್ಲೀಸ್ಟ್ ಇಷ್ಟು ದಿನ ಹೊರಗಡೆಯಿಂದನಾದ್ರೂ ನೋಡೋರು ದಾದಾ.
ಹೌದು ಮೇಡಮ್, ನಾವು ವರ್ಷ ವರ್ಷ ಬರ್ತಿದೀವಿ. ಆದ್ರೆ ಬಿಡ್ಲೇ ಇಲ್ಲ. ಹೋದ್ಸತಿ ಬರ್ತಡೆಗೆ ಒಳಗಡೆನೆ ಬಿಡ್ಲಿಲ್ಲ, ಐದೇ ಜನನ್ ಬಿಟ್ರು. ಯಾವಾಗ 12 ಗಂಟೆ ಮೇಲೆ ಐದೇ ಜನನ್ ಬಿಟ್ಟೆವ್ರೆ. ಈ ತರ ಮಾಡ್ತಾರಲ್ವಾ? ಹಿಂಗ್ ಮಾಡಂಗಿದ್ರೆ ಫಸ್ಟೇನೆ ಬಿಡ್ಲೇಬಾರ್ದಾಗಿತ್ತು. ನಾವ್ ಬಿಡೋದೇ ಇಲ್ಲ ಅಂತ ಹೇಳಿ ಅವಾಗ್ಲೇನೆ ಇದ್ರಾಗ ನಿಂತ್ಬಿಟ್ಟಿದ್ದಿದ್ರೆ ಅವ್ರು ಬೇರೆ ಕಡೆ ಎಲ್ಲಾದ್ರೂ ಇದ್ ಮಾಡಿರೋರು. ಈಗ ಮೈಸೂರ್ಗೆ ಯಾರು ಹೋಗ್ತಾರೆ? ಇಲ್ಲಿಂದ ಮೈಸೂರ್ಗೆ ಯಾರು ಹೋಗ್ತಾರೆ? ತುಮಕೂರಿಂದಾನು ಇಲ್ಲಿಗೆ ಬರೋರು. ಏನಕ್ಕೆ ಬರೋರು? ಅಲ್ಲಿಂದ ಬಂದು ಇಲ್ಲಿ ಬ್ಲಡ್ ಕೊಡೋರು, ಎಲ್ಲ ಅನ್ನದಾನ ಮಾಡೋರು. ಎಷ್ಟು ಜನ ಬರೋರು ಗೊತ್ತಾ? ಬಸ್ ಹತ್ಕೊಂಡ್ ಬರೋರು. ಅವ್ರಿಗೇನ್ ಕೆಲಸ ಇರೋದಿಲ್ವಾ ಹೇಳಿ? ಒಂದು ಅಭಿಮಾನಕ್ಕೆ ತಾನೇ ಇಲ್ಲಿಗೆ ಬರ್ತಾರೆ. ಏನಕ್ಕೆ ಹಿಂಗ್ ಮಾಡ್ತಾರೆ ಇವ್ರು?
ಅಭಿಮಾನಿಗಳು ಏನು ಅಂತ ತೋರಿಸ್ತಾ ಇದ್ರು, ಅವರು ಹೇಗೆ ಅಂತ ತೋರಿಸ್ತಾ ಇದ್ರು.
ಹಬ್ಬ ಇಟ್ಕೊಂಡು ಎಲ್ಲಾರುನು ಇದೇ
ಇದು ಜನಗಳಿಗೆ ಇನ್ಫಾರ್ಮೇಶನ್ ಕೊಡೋದ್ ಮಾಡದೇ ಇದ್ರು. ಯಾಕಂದ್ರೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಅಂತೇಳಿ ಎಲ್ಲ ಬಂದಿದಾರಲ್ವಾ?
ಹಬ್ಬದ ಟೈಮು ಎಲ್ಲಾರು ಬೆಂಗಳೂರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಬಿಸಿ ಇರ್ತಾರೆ ಅನ್ನೋದು ಗೊತ್ತು ನಿಮ್ಗೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಸಿ ಎಷ್ಟು ಇರ್ತಾರೆ ಅನ್ನೋದು ಗೊತ್ತು ಅಂತ ಅನ್ಬಿಟ್ಟು ಬಿಸಿ ಇರೋ ಟೈಮ್ ನೋಡ್ಕೊಂಡು ಮಾಡಿದಾರೆ ಮೇಡಮ್. ಇದು ಯಾರು ಬರಲ್ಲ, ಯಾರು ಸೇರಲ್ಲ, ಲೈವ್ ಮಾಡಿ ಮಾಡ್ಬೇಕಾಯ್ತು.
ಏನ್ ಹೇಳ್ತೀರಿ ಗೌರ್ಮೆಂಟ್ ಅವರ ಈ ನಿರ್ಧಾರಕ್ಕೆ ಏನ್ ಹೇಳ್ತೀರಾ ಅಂತ, ಅಥವಾ ಈ ನಡೆಗೆ ಏನ್ ಹೇಳ್ತೀರಾ?
ಗವರ್ಮೆಂಟ್ ಅವ್ರ ನಿರ್ಧಾರಕ್ಕೆ ನಾವ್ ಯಾವತ್ತೂ ಧಿಕ್ಕಾರನೇ ಮೇಡಮ್. ವಿಷ್ಣು ಅಭಿಮಾನಿಗಳಿಂದ, ಯಾವ ದಾದಾ ಅಭಿಮಾನಿಗಳಿಂದ ಯಾವತ್ತೂ ಧಿಕ್ಕಾರನೇ. ಯಾಕಂತಂದ್ರೆ ಅವ್ರ ಕೊಡುಗೆ ಏನು ಇರ್ಲಿಲ್ವಾ? ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅವ್ರು ಮಾಡಿ ಬೇರೆಯವ್ರ ನಟರು ಮಾಡೋ ಅಂತದ್ದು ಒಳ್ಳೆ ಕೆಲಸಗಳೆಲ್ಲ ಹೊರಗಡೆ ಬರ್ತಾ ಇದೆ. ಇವ್ರು ಈ ತರ ಮಾಡಿದ್ರು, ಅವ್ರು ಈ ತರ ಮಾಡಿದ್ರು ಅಂತ. ಅವತ್ತಿನ ಕಾಲದಲ್ಲಿ ಈ ತರ ಇದ್ದಿದ್ರೆ ನಮ್ ದಾದಾ ಇನ್ನ ಎಲ್ಲರಿಗಿಂತ ಮೇಲ್ಗೈಯೇ ಇರ್ತಾ ಇದ್ರು ಹೊರತು ಕೆಳಗಂತೂ ಇರ್ತಾ ಇರ್ಲಿಲ್ಲ. ಹೌದಲ್ವಾ?